ಸಮಸ್ತ ವೀಕ್ಷಕ ಬಾಂಧವರಿಗೂ ನಮಸ್ತೆ. ವೀಕ್ಷಕರೇ, ನಮ್ಮ ಶ್ರೀ ಗುರು ಸಾಯಿ ದತ್ತ ವೃದ್ಧಾಶ್ರಮಕ್ಕೆ ಹೊಸದಾಗಿ ಆಗಮಿಸಿರೋ ಸದಸ್ಯರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ಯಾರ್ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡ್ತಿದ್ದೀರೋ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನೀವು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡೋದ್ರಿಂದ ಯಾರ್ಯಾರೆಲ್ಲ ವಯಸ್ಸಾಗಿರೋ ಅನಾಥ ವೃದ್ಧರುಗಳಿದ್ದಾರೋ ಆ ವೃದ್ಧರುಗಳನ್ನ ಈ ವಿಡಿಯೋ ನೋಡಿದವರೆಲ್ಲರೂ ಬಂದು ನಮ್ಮ ಆಶ್ರಮಕ್ಕೆ ಕರ್ಕೊಂಬಂದು ಸೇರ್ಸೋದಕ್ಕೆ ಅನುಕೂಲ ಆಗುತ್ತೆ. ದಯಮಾಡಿ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ವೀಕ್ಷಕರೇ, ಈಗ ನಮ್ಮ ಗುರು ಸಾಯಿ ದತ್ತ ವೃದ್ಧಾಶ್ರಮಕ್ಕೆ ಬಂದಿರುವಂಥ ಹೊಸ ಸದಸ್ಯರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಅಮ್ಮ, ನಿಮ್ಮ ಪರಿಚಯ ಮಾಡಿಕೊಡಿ.
ಹಲೋ, ಎಲ್ಲರಿಗೂ ನಮಸ್ಕಾರ. ನಮ್ಮ ಅತ್ತೆಯವ್ರಿಗೆ ಪ್ಯಾರಾಲಿಸಿಸ್ ಆಗಿತ್ತು. ಆರು ತಿಂಗಳಿಂದ ಬೆಡ್ ರಿಡನ್ ಆಗಿದ್ರು. ಹಾಸ್ಪಿಟ್ಲಲ್ಲಿ ಒಂದು ಮೂರು ತಿಂಗಳು ಅಡ್ಮಿಟ್ ಮಾಡಿದ್ವಿ. ಆಮೇಲೆ ನಮಗೆ ಕೈವಾರಕ್ಕೆ ಹೋಗಿದ್ವಿ. ಕೈವಾರದಲ್ಲಿ ಒಂದು ಗುರುಜಿ ಈ ಥರ ಗೌರಿ ಬಿದ್ನೂರ್ ಹತ್ರ, ಮಧುಗಿರಿ ಹತ್ರ ಒಂದೂವರೆ ಕಿಲೋಮೀಟ್ರು ಗುಂಡ್ಲುಪೇಟೆ ಅಂತಿದೆ, ಅಲ್ಲಿ ವೃದ್ಧಾಶ್ರಮ ಇದೆ. ತುಂಬ ಚೆನ್ನಾಗಿದೆ ಆಶ್ರಮ.
ಹ್ಞೂ
ಕುಡಿಯೋ ನೀರಾಗಲಿ, ಶೌಚಾಲಯ ಆಗಲಿ ನೋಡ್ಕೊಳೋರು ಅತಿಥಿಗಳು ತುಂಬ ಚೆನ್ನಾಗಿ ನೋಡ್ಕೊತಾರೆ. ನೋಡಿ ಬಂದು ಯಾರಾದ್ರೂ ಇದ್ರೆ ಸೇರಿಸ್ರಿ, ವೃದ್ಧಾಶ್ರಮಕ್ಕೆ ಹೆಲ್ಪ್ ಮಾಡೋರಿದ್ರು ಮಾಡಿ.
ನೀವೇನ್ ಹೇಳಿದ್ರೆ ಎಲ್ಲ ಕೇಳ್ತೀನಿ.
ಧನ್ಯವಾದ.
ಯಾರು ಏನ್
ನಿಮ್ಮ ಹೆಸರು ಊರು ಹೇಳ್ಬಿಡಿ ಅಮ್ಮ.
ನಮ್ಮ ಹೆಸರು ನಂದಿನಿ ಶ್ರೀನಾಥ್ ಅಂತ, ಕೋಲಾರ ಕೋಲಾರಿಂದ ಬಂದಿದ್ದೀವಿ, ಸೇರ್ಸಿದ್ದೀವಿ.
ಊಟ ಮಾಡಿದ್ರ ನೀವು?
ಊಟ ಉಪಚಾರ ಎಲ್ಲ ಚೆನ್ನಾಗಿ ಮಾಡಿದ್ರು. ನಮ್ಗೆ ತುಂಬ ಇಷ್ಟ ಆಯಿತು. ಇಲ್ಲಿ ನೇಚರು ತುಂಬ ಚೆನ್ನಾಗಿದೆ. ನಮಗೆ ನೋಡಿ ಗುರುಜಿ ಇದ್ದಾರೆ, ತ್ಯಾಗರಾಜ್ ಗುರುಗಳೇ, ಒಂದು ನಿಮಿಷ ಬನ್ನಿ.
ಕೂಗಿ ಕೂಗಿ.
ಏನ್ ಹೇಳಿ
ತ್ಯಾಗರಾಜ್ ಗುರುಗಳು ಅಂದ್ಬಿಟ್ಟು ನಮಗೆ ಕರ್ಕೊಂಬಂದ್ರು.
ಹಾಂ, ಗುರುಗಳ, ಇವ್ರ ಪರಿಚಯ, ಇವ್ರ ಬಗ್ಗೆ ಸ್ವಲ್ಪ ಹೇಳಿ ವಿಶೇಷ.
ತುಂಬ
ಇವ್ರ ಬಗ್ಗೆನಾ?
ಹಾಂ, ಮೈಕ್ ಹಿಡೀರಿ.
ಇವರು ಒಂದ್ಸರ್ತಿ ಫೋನ್ ಮಾಡಿದ್ರು.
ಹಾಂ
ಫೋನ್ ಮಾಡ್ಬೇಕಾದ್ರೆ ಯಾರು ಅಂತ ಕೇಳಿದೆ.
ಹ್ಞೂ
ಈ ತರ ನಾವು ಕೋಲಾರ ನಮ್ದು, ಒಂಥರ ನಮ್ಮ ತಾಯಿ ಅತ್ತೆ ಇದ್ದಾರೆ, ಇವ್ರನ್ನ ಎಲ್ಲಾದ್ರೂ ಒಂದು ಆಶ್ರಮಕ್ಕೆ ಸೇರ್ಬೇಕು ಸೇರ್ಸ್ಬೇಕಂದಾಗ ನಾನೇ ಹೋಗಿದ್ದೆ. ಅಲ್ಲಿ ಒಂದು ಹಾಸ್ಪಿಟ್ಲಲ್ಲಿ ಬಿಟ್ಟಿದ್ರು ಯಮನ.
ಹ್ಞೂ
ಅಷ್ಟವೆಲ್ಲ ಇಂಟರ್ವ್ಯೂ ಮಾಡಿ ಇವತ್ತು ಇಲ್ಲಿ ಕರ್ಕೊಂಬಂದು ಬಿಟ್ಟಿದ್ದೀನಿ. ಅದರಿಂದ ಇವ್ರ ಪರಿಚಯ ಆಗ್ಬೇಕಾದ್ರೆ ನಾನು ಕೋಲಾರ ಹೋಗಿ ಇವ್ರನ್ನೆಲ್ಲ ಪರಿಚಯ ಮಾಡಿದ್ದೀನಿ ಮುಂದೆ.
ಹ್ಞೂ ಸರಿ ಗುರು.
ಹಾಗೆ ಈ ಥರ ಪರಿಚಯ ಆಗಿ
ಇಂಥದ್ದು ಮಾಡ್ಬೇಕು
ಹ್ಞೂ
ತ್ಯಾಗರಾಜ್ ಗುರುಗಳು ನಮಗೂ ಪರಿಚಯ ಆಗಿ ನಮ್ಮನ್ನ ಅಲ್ಲಿಂದ ಕರ್ಕೊಂಬಂದು ಇಲ್ಲೆಲ್ಲರನ್ನು ಪರಿಚಯ ಮಾಡಿ ಅಜ್ಜಿನ ಸೇರ್ಸಿದೀವಿ. ತುಂಬಾ ಚೆನ್ನಾಗಿ ಉಪಚಾರ ಮಾಡಿದ್ರು, ತುಂಬಾ ಚೆನ್ನಾಗಿ ನಮ್ಗೆ ನೋಡ್ಕೊಟ್ರು.
ಹ್ಞೂ ಹ್ಞೂ ಹ್ಞೂ
ತುಂಬಾ ಇಷ್ಟ ಆಯ್ತು ನಮಗೆ. ನೋಡಿ, ಎಲ್ಲಾರು ಬಂದು ಯಾರಾದ್ರೂ ಇದ್ರೆ ಸೇರ್ಸ್ರಿ, ನೀವು ಸೇರ್ಕೊಂಡಂಗಿದ್ರೆ ಸೇರ್ಕೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ. Thank you, ಧನ್ಯವಾದಗಳು.
ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ನಂದಿನಿ, ಕೋಲಾರ.
ಇವರು ನಿಮ್ಗೇನಾಗ್ಬೇಕು ಹೇಳಿ?
ಇವರು ನಮ್ಮ ಅತ್ತೆಯವರು ವೆಂಕಟರತ್ನಮ್ಮ ಅಂತ,
ಹ್ಞೂ
ಮೈಕ್ ಮೈಕ್ ಹತ್ರ ಮಾಡ್ತಾರೆ.
ವೆಂಕಟರತ್ನಮ್ಮ ಅಂತ ನಮ್ಮ ಅತ್ತೆಯವರು.
ಸರಿ ಹೇಳಿ.
ಧನ್ಯವಾದಗಳು.